ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ, ಬೆಂಗಳೂರು ಇವರಿಂದ ವಿತರಣೆಯಾದ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 2 ಗಣಿತ ವಿಷಯದ 3 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ ಅಂತ ಹೇಳ್ತಾ, ಮೊದಲನೇದಾಗಿ 3 ಅಂಕಗಳ ಒಟ್ಟು 9 ಪ್ರಶ್ನೆಗಳಿರ್ತವೆ. ಈ 3 ಅಂಕಗಳ 9 ಪ್ರಶ್ನೆಯನ್ನು ನೀವು ಸರಿಯಾಗಿ ಬರೆದ್ರಿ ಅಂದರೆ 27 ಅಂಕಗಳನ್ನು ಪಡಿಬೋದು. ಇದು 25ನೇ ಪ್ರಶ್ನೆಯಿಂದ ಪ್ರಾರಂಭವಾಗ್ತದೆ. 25ರಿಂದ 33ನೇ ಪ್ರಶ್ನೆವರೆಗೆ 3 ಅಂಕಗಳ 9 ಪ್ರಶ್ನೆಗಳು ನಿಮಗೆ ಇರುತ್ತೆ. 25ನೇ ಪ್ರಶ್ನೆ, ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನೋಡಿ, ಇದು 3 ಅಂಕಗಳಿಗೆ ಕೊಟ್ಟರೆ ವರ್ಗಮೂಲ 2, ವರ್ಗಮೂಲ 3 ಅಥವಾ ವರ್ಗಮೂಲ 5 ಕೊಡ್ಬೋದು. ಅದೇ 2 ಅಂಕಗಳಿಗಾದರೆ 3 ಮೈನಸ್ ವರ್ಗಮೂಲ 3, 3 ಪ್ಲಸ್ ವರ್ಗಮೂಲ 3, ಇದೇ ರೀತಿ ವರ್ಗಮೂಲ 2 ಪ್ಲಸ್ ವರ್ಗಮೂಲ 3, ಹೀಗೆ ಸಮಸ್ಯೆಯನ್ನು ಕೊಟ್ಟರೆ 2 ಅಂಕಗಳಿಗೆ ಆಗುತ್ತೆ. ಹಾಗಾದರೆ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಇದನ್ನು ಯಾವ ರೀತಿ ಬಿಡಿಸಬೇಕು ಅಂತ ನೋಡೋಣ. ಮೊದಲಿಗೆ ನೀವು ವರ್ಗಮೂಲ 3ನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಬೇಕಲ್ವ, ಹಾಗಾಗಿ ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೋಬೇಕು. ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೊಂಡ್ಮೇಲೆ ಭಾಗಲಬ್ಧ ಸಂಖ್ಯೆ ಅಂದ್ರೇನು? ಪಿ ಭಾಗಿಸು ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗುವ ಸಂಖ್ಯೆಗಳು. ಹಾಗಾಗಿ ನೀವು ಇದನ್ನೇನು ಬರೀತೀರಾ? ಪಿ ಭಾಗಿಸು ಕ್ಯೂ ಅಂತ ಬರೆದ್ಬಿಟ್ಟು ಪಿ ಕ್ಯೂ ಸೇರಿದೆ ಝೆಡ್, ಕ್ಯೂ ಸಮವಲ್ಲ 0. ಇದು ಎಲ್ಲ ಅಭಾಗಲಬ್ಧ ಸಾಧಿಸಿ ಅನ್ನೋ ಉತ್ತರಗಳಿಗೆ ಈ 2 ಸ್ಟೆಪ್ ಸಮನಾಗಿ ಬರೆಯಲೇಬೇಕು. ನಂತರ ಈ ಕ್ಯೂ ಅನ್ನು ಈ ಕಡೆ ತಗೊಂಡು ವರ್ಗಮೂಲ 3 ಕ್ಯೂ ಬರಬರ್ ಪಿ ಎರಡು ಕಡೆ ವರ್ಗ ಮಾಡ್ಕೋಬೇಕು. ಎರಡು ಕಡೆ ವರ್ಗ ಮಾಡಿಕೊಂಡಾಗ ಏನಾಗುತ್ತೆ? ವರ್ಗಮೂಲ 3 ಕ್ಯೂ ಹೋಲ್ ಸ್ಕ್ವೇರ್ ಬರಬರ್ ಪಿ ಸ್ಕ್ವೇರ್, ವರ್ಗಮೂಲ 3ರ ವರ್ಗ ವರ್ಗಮೂಲ 9 ಕ್ಯೂ ಸ್ಕ್ವೇರ್ ಬರಬರ್ ಪಿ ಸ್ಕ್ವೇರ್, 3 ಕ್ಯೂ ಸ್ಕ್ವೇರ್ ಬರಬರ್ ಪಿ ಸ್ಕ್ವೇರ್ ಆಗುತ್ತೆ. ಈಗ ಇಲ್ಲೇನಾಗುತ್ತೆ? ಈ 3ನ ಈ ಕಡೆ ತಗೊಂಡ್ರೆ Q square equal to P square ಭಾಗಿಸು 3, ಅಂದರೆ 3 ಇದು ಪಿಯ ಅಪವರ್ತನವಾಗುತ್ತೆ. ಗೊತ್ತಾಯ್ತಾ? ಇಲ್ಲಿ 3 ಇದು ಪಿಯ, ಯಾಕಂದರೆ 3 ಗುಣಾಕಾರವಾಗಿ ವ್ಯಕ್ತಪಡಿಸ್ತಾ ಇದ್ದೀವಿ, ಹಾಗಾಗಿ ಪಿಯ ಅಪವರ್ತನ 3 ಕ್ಯೂ ಸ್ಕ್ವೇರ್ ಆಯಿತು. ನೆಕ್ಸ್ಟ್ ಪಿಯ ಅಪವರ್ತನ 3m ಅಂತ ತಗೋತಾ ಇದ್ದೀನಿ, ಯಾಕಂದರೆ 3ರ ಅಪವರ್ತನ ಆಗಿದೆ ಅಲ್ವಾ ಪಿ, ಹಾಗಾಗಿ ಪಿ ಬರಬರ್ 3 ಎಮ್ ಆಯಿತು. ಪಿ ಸ್ಕ್ವೇರ್ ಮತ್ತೆ ಸ್ಕ್ವೇರ್ ಮಾಡಿದಾಗ ಪಿ ಸ್ಕ್ವೇರ್ ಬರಬರ್ 9 ಎಮ್ ಸ್ಕ್ವೇರ್ ಆಯಿತು. ಈ ಏನು ಪಿ ಸ್ಕ್ವೇರ್ ಬಂತಲ್ಲ ಅದನ್ನು ಸಮೀಕರಣ ಒಂದರಲ್ಲಿ ಹಾಕ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಕ್ಯೂ ಸ್ಕ್ವೇರ್ ಸಹ 3 ಎಮ್ ಸ್ಕ್ವೇರ್ ಆಯಿತು. ಹಾಗಾಗಿ 3 ಇದು ಕೇವಲ ಪಿಯ ಅಪವರ್ತನ ಅಷ್ಟೇ ಅಲ್ಲ, ಕ್ಯೂನ ಅಪವರ್ತನವೂ ಹೌದು. ಹಾಗಾಗಿ 3 ಇದು ಪಿ ಮತ್ತು ಕ್ಯೂನ ಅಪವರ್ತನವಾಗಿದೆ ಅಂತ ಬರೆದುಬಿಟ್ಟು ಈಗ ಇಲ್ಲಿ ಇದು 3ರ ಅಪವರ್ತನ, ಇದು 3ರ ಅಪವರ್ತನ ಆದರೆ ಏನಾಯ್ತು, ಇಲ್ಲಿ ಇದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಆದರೆ ಇದು ವರ್ಗಮೂಲ 3 ಅಭಾಗಲಬ್ಧ ಸಂಖ್ಯೆ ಆಗುತ್ತೆ. ನಮ್ಮ ಊಹೆ ತಪ್ಪು. ವರ್ಗಮೂಲ 3 ಇದು ಭಾಗಲಬ್ಧ ಸಂಖ್ಯೆ ಅಲ್ಲ, ವರ್ಗಮೂಲ 3 ಇದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇಷ್ಟು ಬರೆದ್ರೆ 3 ಅಂಕಗಳು ನಿಮಗೆ ಸಿಗ್ತವೆ. ಮುಂದಿನ ಪ್ರಶ್ನೆ, ಪಿ ಆಫ್ ಎಕ್ಸ್ ಬರಬರ್ ಎಕ್ಸ್ ಸ್ಕ್ವೇರ್ ಪ್ಲಸ್ 7 ಎಕ್ಸ್ ಪ್ಲಸ್ 10 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಇದೆ. ಹಾಗಾಗಿ ಮೊದಲಿಗೆ ನಾವೇನು ಮಾಡೋಣ, ಎಕ್ಸ್ ಸ್ಕ್ವೇರ್ ಪ್ಲಸ್ 7 ಎಕ್ಸ್ ಪ್ಲಸ್ 10ರ ಶೂನ್ಯತೆಗಳನ್ನು ಕಂಡುಹಿಡ್ಕೊಳ್ಳೋಣ. ಇಲ್ಲಿ ನಾನು ಮಧ್ಯಪದ ಹೊಡೆದು ಶೂನ್ಯತೆಗಳನ್ನು ಕಂಡುಹಿಡಿದುಕೊಳ್ತಾ ಇದ್ದೀನಿ. ಏನು ಮಾಡಬೇಕು, ಮಧ್ಯಪದ 7 ಎಕ್ಸ್ನ ಒಡೆಯಬೇಕಾಗಿದೆ, ಅಂದರೆ ಭಾಗ ಮಾಡಬೇಕು. ಯಾವ ರೀತಿ ಭಾಗ ಮಾಡಬೇಕು, ಅವೆರಡೂ ಗುಣಾಕಾರ ಮಾಡಿದಾಗ 10 ಬರಬೇಕು, ಆ ರೀತಿ ಭಾಗಾಕಾರ ಮಾಡಬೇಕು. ಹಾಗಾಗಿ ನಾನು ಇಲ್ಲಿ ಲೀಸ್ಟ್ ಮಾಡ್ಕೋತಾ ಇದ್ದೀನಿ. 10 ಬರೋ ಮಗ್ಗಿ ಯಾವ್ಯಾವುದು, 1 10 10, 2 5 10 ಅಂತ. ಸೊ ಇದರಲ್ಲಿ 7 ಉತ್ತರ ಬರೋದು ಯಾವುದು, ಕೂಡಿಸಿದಾಗ 7 ಬರ್ತಾ ಇದೆ, 2 ಪ್ಲಸ್ 5. ಹಾಗಾಗಿ ಇವೆರಡಕ್ಕೂ ಪ್ಲಸ್ ಯಾಕೆ ಹಾಕೋತಾ ಇದ್ದೀನಿ ಅಂದರೆ ನನಗೆ ಉತ್ತರ ಪ್ಲಸ್ ಬರಬೇಕು. ಹಾಗಾಗಿ 7ರ ಮಧ್ಯಪದ 7ರ ಚಿಹ್ನೆ ಪ್ಲಸ್ ಇರೋದ್ರಿಂದ ಎರಡನ್ನೂ ಕೂಡಿಸ್ತಾ ಇದ್ದೀನಿ. ಒಂದು ವೇಳೆ ಮೈನಸ್ ಇದ್ದರೆ ನಾನು ಎರಡು ಕಡೆ ಮೈನಸ್ ಹಾಕೋತಿದ್ದೆ, ಇಷ್ಟೇ ವ್ಯತ್ಯಾಸ. ಈಗೇನು ಮಾಡಬೇಕು, ಒಡೆದಾಗಿದೆ, ಒಡೆದ ಮಧ್ಯಪದ ಒಡೆದದನ್ನ ಮಧ್ಯಪದ ಇದರಲ್ಲಿ ಹಾಕೋಬೇಕು. ಪ್ಲಸ್ 2 ಎಕ್ಸ್ ಪ್ಲಸ್ 5 ಎಕ್ಸ್ ಹಾಕೊಂಡೆ. ಸೊ ಈಗ ಗುಂಪು ಮಾಡಿ ಅಪವರ್ತಿಸ್ತಾ ಇದ್ದೀನಿ. ಇಲ್ಲಿ ಎಕ್ಸ್ ಕಾಮನ್ ಇದೆ, ಎಕ್ಸ್ ಪ್ಲಸ್ 2, 5 ಕಾಮನ್ ಇದೆ, ಎಕ್ಸ್ ಪ್ಲಸ್ 2. ಸೊ ಇಲ್ಲಿ ಏನಾಯಿತು, ಎಕ್ಸ್ ಪ್ಲಸ್ 2 ಎಕ್ಸ್ ಪ್ಲಸ್ 5 ಬರೋಬ್ಬರ್ 0, ಎಕ್ಸ್ ಬರೋಬ್ಬರ್ ಮೈನಸ್ 2 ಬಂತು, ಎಕ್ಸ್ ಬರೋಬ್ಬರ್ ಮೈನಸ್ 5 ಬಂತು. ಇಲ್ಲಿ ಎಕ್ಸ್ ಪ್ಲಸ್ 2 0ನೂ ಆಗ್ಬೋದು ಅಥವಾ ಎಕ್ಸ್ ಪ್ಲಸ್ 5 0ನೂ ಆಗ್ಬೋದು. ಹಾಗಾಗಿ ನಾನು ಏನು ತಗೋತಿದ್ದೀನಿ, ಇದು ಸಹ 0 ಆದರೆ ಇಷ್ಟು ಬರುತ್ತೆ, ಇದು 0 ಆದರೆ ಇಷ್ಟು ಬರುತ್ತೆ. ಹಾಗಾಗಿ ಶೂನ್ಯತೆಗಳು ಸಿಕ್ತು ನನಗೆ ಮೈನಸ್ 2 ಮತ್ತು ಮೈನಸ್ 5. ಈಗ ಅವುಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಬೇಕು. ಹಾಗಾಗಿ ಆಲ್ಫಾ ಬರೋಬ್ಬರ್ ಮೈನಸ್ 2 ಆಯಿತು, ಬೀಟಾ ಬರೋಬ್ಬರ್ ಮೈನಸ್ 5 ಆಯಿತು. ಸಹಗುಣಕಗಳು ಅಂದರೆ ಆಲ್ಫಾ ಪ್ಲಸ್ ಬೀಟಾ ಮಾಡಿದ್ರೆ ಎಷ್ಟು ಬರುತ್ತೆ, ಮೈನಸ್ 7. ಆಲ್ಫಾ ಬೀಟಾ ಗುಣಿಸಿದ್ರೆ 10 ಬರ್ತಾ ಇದೆ. ಹಾಗಾಗಿ ಆಲ್ಫಾ ಪ್ಲಸ್ ಬೀಟಾ ಸೂತ್ರ ಏನಿದೆ, minus b by a. Minus b ಅಂದರೆ ಮೈನಸ್ 7 ಭಾಗಿಸು 1, ಮೈನಸ್ 7 ಬರ್ತಾ ಇದೆ. ನೋಡಿ ಇಲ್ಲಿಗಿಲ್ಲಿ ತಾಳೆ ಆಗ್ತಾ ಇದೆ, ಸರಿ ಬರ್ತಾ ಇದೆ. ಹಾಗಾಗಿ ಮೂಲಗಳ ಗುಣಲಬ್ಧ ಸಿ ಬೈ ಎ ಅಂತ ಇದೆ. ಸಿ ಎಷ್ಟು, ಸಿ 10, ಎ ಅಂದರೆ 1, 10. ಹಾಗಾಗಿ ತಾಳೆ ಆಗ್ತಾ ಇದೆ ಅಂತ ಬರಿಬೋದು. ಮೂಲಗಳನ್ನು ಕೂಡಿಸಿದಾಗ ಎಷ್ಟು ಉತ್ತರ ಬರ್ತಾ ಇದೆಯೋ ಅವುಗಳ ಸಹಗುಣಕಗಳಿರುವ ಸಂಬಂಧದ ಸೂತ್ರದಲ್ಲಿ ಬೆಲೆ ಹಾಕಿದಾಗೂ ಅಷ್ಟೇ ಉತ್ತರ ಬರ್ತಾ ಇದೆ. ನೋಡಿ ಇಲ್ಲಿ ಆಲ್ಫಾ ಬೀಟಾ 10 ಬಂತು, ಇಲ್ಲಿ ಆಲ್ಫಾ ಬೀಟಾ ಕಂಡುಹಿಡಿಯುವ ಸೂತ್ರ ಸಿ ಬೈ ಎ ಹಾಕಿದಾಗೂ 10 ಬರ್ತಾ ಇದೆ. ಹಾಗಾದರೆ ಇವೆರಡೂ ಟ್ಯಾಲಿ ಆಗ್ತಾ ಇದೆ ಅಂತ ಇದರಿಂದ ನಾವು ತಾಳೆ ಆಗುತ್ತದೆ ಅಂತ ಬರಿಬಹುದು. ಮುಂದಿನ ಪ್ರಶ್ನೆ, 27ನೇ ಪ್ರಶ್ನೆ. ಸೊ ಇದು ವಿದ್ಯಾರ್ಥಿಗಳೇ, ಈ ಒಂದು ಭಾಗದಲ್ಲಿ ನಿಮಗೆ ಬಹುಲಕ ಕಂಡುಹಿಡಿಯಿರಿ ಅಂತ ಕೇಳ್ಬೋದು, ಅಥವಾ ಪ್ರಶ್ನೆಯಾಗಿ ಮಧ್ಯಾಂಕ ಬರ್ಬೋದು, ಅಥವಾ ಅಥವಾ ಪ್ರಶ್ನೆಯಾಗಿ ಸರಾಸರಿ ಬರ್ಬೋದು. ಹಾಗಾಗಿ ಯಾವುದೋ ಎರಡು ಬರುತ್ತೆ, ಸರಾಸರಿ, ಮಧ್ಯಾಂಕ, ಬಹುಲಕ. ನೀವು ನೋಡಿ, ನಿಮ್ಗಾದರೆ ಮೂರು ಮಾಡಿಟ್ಕೊಂಡ್ರೆ ಯಾವುದಾದ್ರು ಎರಡರಲ್ಲಿ ಯಾವುದು ಈಸಿನೋ ಅದನ್ನು ಬರೀಬೋದು. ಸೊ ಹಾಗಾದರೆ ಇಲ್ಲಿ ಪ್ರಶ್ನೆ ಏನಿದೆ, ದತ್ತಾಂಶಗಳ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಇದೆ. ಹಾಗಾಗಿ ಬಹುಲಕ ಕಂಡುಹಿಡಿಬೇಕಾದ್ರೆ ನಾವು ಫಸ್ಟು ಏನು ಮಾಡೋಣ, ಆ ಕೋಷ್ಟಕವನ್ನು ಮತ್ತೊಮ್ಮೆ ಹಾಕೊಳ್ಳೋಣ. ಕೋಷ್ಟಕವನ್ನು ಹಾಕೊಂಡ್ಬಿಟ್ಟು ಬಹುಲಕ ಅಂದರೆ ಯಾವ ರೀತಿ ಚೆಕ್ ಮಾಡಬೇಕಂದ್ರೆ, ಈ ಆವೃತ್ತಿಗಳಲ್ಲಿ ಅತಿ ಹೆಚ್ಚಿರೋದು ಯಾವುದು ಅದನ್ನು ಚೆಕ್ ಮಾಡ್ಕೋಬೇಕು. ಅತಿ ಹೆಚ್ಚಿರೋದು ಯಾವುದು? 10. ಹಾಗಾಗಿ ಆ ಭಾಗವನ್ನು ರೌಂಡ್ ಮಾಡ್ಕೋಬೇಕು. ಈಗ ನೀವು ಇದೇ 10 ಇರುವ ಜಾಗ ಅಂದರೆ ಬಹುಲಕ ಭಾಗ, ಅಂದರೆ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗಿದ್ದು ಅಂದರೆ 10. ಅಂದರೆ 10 ಸಲ, 12ರಿಂದ 16 ಎಷ್ಟು ಬರೋದು, 16ರ ಒಳಗೆ ಎಷ್ಟಿದೆ, 10 ಸಲ ಇದೆ ಅಂತ ಅರ್ಥ. ಹಾಗಾಗಿ ನೀವೀಗ ಏನು ಮಾಡಬೇಕು, ಆ ರೌಂಡ್ ಮಾಡಿರೋ ಭಾಗದಲ್ಲಿ ಕೆಳಮಿತಿಯನ್ನು ಎಲ್ ಅಂತ ತಗೊಳ್ಳಿ. ಹಾಗೆ ಅದನ್ನು ಆವೃತ್ತಿಯಲ್ಲಿ ಮೇಲ್ಗಡೆ F0, ಮಧ್ಯದ ರೌಂಡ್ ಮಾಡಿರೋ ಭಾಗ F1, ಹಾಗೆ ಕೆಳಗಡೆ ಇರೋದು F2 ಅಂತ ತಗೋಬೇಕು. ಹಾಗಾಗಿ ಈಗ ಹೆಚ್ಚು ಕಂಡುಹಿಡಿಯೋದು ಹೇಗೆ? ಹೆಚ್ಚು ಅಂದರೆ ಏನು ರೌಂಡ್ ಮಾಡಿದಿರಲ್ವ ಅದರಲ್ಲಿ ಬರುವ ಮೇಲ್ಮಿತಿ ಮತ್ತು ಕೆಳಗಿನ ಮಿತಿಗಳ ವ್ಯತ್ಯಾಸ. 16ರಲ್ಲಿ 12 ಕಳೆದರೆ 4. ಹಾಗಾಗಿ ಎಚ್ ಬರಬರ್ 4 ಬಂತು. ಏನು ಬಂತಲ್ಲ ಅದನ್ನು ಸೂತ್ರದಲ್ಲಿ ಹಾಕ್ಬಿಡ್ಬೇಕು. ಬಹುಲಕ ಬರಬರ್ L plus bracket F1 minus F0 ಭಾಗಿಸು 2 F1 minus F0 minus F2 bracket close H. ನೋಡಿ ಇಲ್ಲಿ ಏನೇನು ಬೆಲೆಗಳಿದೆಯಲ್ವ, ಎಲ್ ಬೆಲೆ, F0 ಬೆಲೆ, F1 ಬೆಲೆ, F2 ಬೆಲೆ, ಎಚ್ ಬೆಲೆ ನಾನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಈಗ ಕಳೀತಾ ಇದ್ದೀನಿ. ನೋಡಿ ಇಲ್ಲಿ ಒಂದು ಸೂಕ್ಷ್ಮವಾಗಿ ನೆನ್ಪಿಟ್ಕೋಬೇಕು, 10ರಲ್ಲಿ 7 ಕಳೆದ್ರೆ 3, ಇಲ್ಲಿ 10 20 ಮಾಡಿಕೊಂಡು ಇಲ್ಲಿ ಏನು ಸಂಖ್ಯೆಗಳಿರ್ತವೆ ಇವೆರಡು ಕೂಡಿಸ್ಕೊಂಡು ಬರ್ಕೋಬೇಕು, ನೆನ್ಪಿಟ್ಕೊಳ್ಳಿ. ಚಿಹ್ನೆ ಮಾತ್ರ ಮೈನಸ್ ಬರೀಲೇಬೇಕು. ಮೈನಸ್ ಚಿಹ್ನೆ ಹಾಕಿಬಿಟ್ಟು 7 1 8 ಚಿಹ್ನೆಗಳು ಸಮ ಕೂಡಿಸ್ಕೋತಾ ಇದ್ದೀನಿ. ನಂತರ 20ರಲ್ಲಿ 8 ಕಳೆದ್ರೆ 12, 4 1 4 3 3 ಹೋಯ್ತು 3 ಹೋಯ್ತು. ಹಾಗಾಗಿ 12 + 1 13 ಉತ್ತರ ಬರ್ತಾ ಇದೆ. ಇದೇ ಜಾಗದಲ್ಲಿ ಅಥವಾ ಪ್ರಶ್ನೆ ಕೇಳಿರ್ತಾರೆ, ನಿಮಗೆ ಯಾವ್ದು ಈಸಿ ಅನಿಸುತ್ತೋ ಅದನ್ನು ಬರೆದ್ಬಿಟ್ಟು ಯಾವ್ದಾದ್ರು ಒಂದನ್ನು ಬರ್ಕೊಂಡ್ರೆ ಆಯಿತು. ಸೊ ಇದೇ ಜಾಗದಲ್ಲಿ ಈಗ ಮಧ್ಯಾಂಕ ಅಂತ ಪ್ರಶ್ನೆ ಕೇಳಿದ್ದಾರೆ. ಮೊದಲಿಗೆ ಕೋಷ್ಟಕವನ್ನು ಹಾಕೋಬೇಕು. ಮಧ್ಯಾಂಕ ಕಂಡುಹಿಡಿಯುವುದಾದರೆ ಕೋಷ್ಟಕ ಹಾಕೋಬೇಕು ಮತ್ತು ಏನು ಆವೃತ್ತಿಗಳನ್ನು ಕೂಡಿಸ್ಕೊಂಡಿರ್ತೀರಲ್ವ ಎನ್, ಅದರ ಭಾಗಿಸು 2 ಮಾಡಬೇಕು. 2 ಮಾಡಿದಾಗ 10 ಅಂತ ಬರ್ತಾ ಇದೆ. ಈ 10 ಬೇರೆ ಯಾವುದೂ ಅಲ್ಲ, ಸಂಚಿತ ಆವೃತ್ತಿ ಆಗಿರುತ್ತೆ. ಸಂಚಿತ ಆವೃತ್ತಿಯಲ್ಲಿ 10 ಯಾವ್ದು ಬರುತ್ತೆ? 6ರವರೆಗೆ ಇಲ್ಲಿ, 7 8 9 10 11 12 13ವರೆಗೆ ಇಲ್ಲಿ ಸಿಗುತ್ತೆ, 14ರವರೆಗೆ ಇಲ್ಲಿ ಸಿಗುತ್ತೆ. ಹಾಗಾಗಿ ಈ ಭಾಗವನ್ನು ರೌಂಡ್ ಮಾಡ್ಕೋಬೇಕು. ಈ ಭಾಗದಲ್ಲಿ ಎಫ್ ಯಾವುದಿದೆ, ಹಾಗೆ ಅದರ ಹಿಂದಿನ ಸಂಚಿತ ಆವೃತ್ತಿ 6 CF. ಹಾಗಾಗಿ ಬಂದ ಬೆಲೆಗಳನ್ನು ಮಧ್ಯಾಂಕ ಸೂತ್ರದಲ್ಲಿ ಹಾಕೋಣ. ಮಧ್ಯಾಂಕ ಬರೋಬರ್ ಎಲ್ ಪ್ಲಸ್ ವರ್ಗ ಬ್ರ್ಯಾಕೆಟ್ ಎನ್ ಭಾಗಿಸು 2 ಮೈನಸ್ CF ಭಾಗಿಸು ಎಫ್ ಬ್ರ್ಯಾಕೆಟ್ ಕ್ಲೋಸ್ ಎಚ್. ಹಾಗಾಗಿ ಇಲ್ಲಿ ಎಲ್ ಅಂದರೆ 20 ಆಯಿತು, 20 ಭಾಗಿಲೆ 2 ಮೈನಸ್ 6 ಭಾಗಿಸು 8 ಗುಣಿಸು 10 ಆಯಿತು. ಈಗ ಸುಲಭ ರೂಪಕ್ಕೆ ತಂದರೆ ನನಗೆ ಸಿಗ್ತಾ ಇದೆ 25 ಮಧ್ಯಾಂಕದ ಬೆಲೆಯಾಗಿರುತ್ತದೆ.
28ನೇ ಪ್ರಶ್ನೆ, ವರ್ಗಮೂಲ 1 ಮೈನಸ್ ಕಾಸ್ ಎ ಭಾಗಿಸು 1 ಪ್ಲಸ್ ಕಾಸ್ ಎ ಪ್ಲಸ್ ವರ್ಗಮೂಲ 1 ಪ್ಲಸ್ ಕಾಸ್ ಎ ಭಾಗಿಸು 1 ಮೈನಸ್ ಕಾಸ್ ಎ ಬರೋಬ್ಬರ್ 2 ಕೊಸೆಕ್ ಎ ಅಂತ ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ರೀತಿ ಮಾಡೋಣ? ಮೊದಲಿಗೆ ಇವುಗಳಿಗೆ ಗುಣಾಕಾರ ಮಾಡ್ಕೊಳ್ಳೋಣ. ಛೇದದ ಅಕರಣಿಕಾರಕ ನೋಡಿ, ಪ್ಲಸ್ ಇತ್ತು ಮೈನಸ್ ಹಾಕ್ಬಿಟ್ಟು ಎರಡು ಕಡೆ ಗುಣಿಸ್ಕೊತಾ ಇದ್ದೀನಿ. ಇಲ್ಲಿ ಮೈನಸ್ ಇತ್ತು ಪ್ಲಸ್ ಹಾಕೊಂಡು ಗುಣಿಸ್ಕೊತಾ ಇದ್ದೀನಿ. ಗುಣಿಸ್ಕೊಂಡಾಗ ಏನಾಯಿತು? ಗುಣಾಕಾರ ಮಾಡಿದಾಗ 1 minus cos A whole square ಆಯಿತು. ಇಲ್ಲಿ 1 square minus cos square A ಬಂತು. ಇಲ್ಲಿ 1 plus cos A whole square 1 square minus cos square A. ಇಲ್ಲಿ ನಿಮ್ಗೆ ಗೊತ್ತೇ ಇದೆ 1 minus cos square theta equal to sine square theta ಅಂತ. ಹಾಗಾಗಿ ನಾನು ಅಲ್ಲಿ ಸೈನ್ ಸ್ಕ್ವೇರ್ ಎ ಅಂತ ಬರಿತೀನಿ, ಇಲ್ಲೂ ಸಹ ಸೈನ್ ಸ್ಕ್ವೇರ್ ಎ ಬರಿತೀನಿ. ಇವೆರಡು ವರ್ಗಮೂಲ ಕಂಡುಹಿಡಿದಾಗ ಏನಾಗ್ತದೆ? 1 ಪ್ಲಸ್ ಕಾಸ್ ಎ ಹಾಗೆ ಉಳ್ಕೊಳ್ಳುತ್ತೆ, ಕೆಳಗೆ ಸೈನ್ ಎ ಬರುತ್ತೆ. ಇಲ್ಲಿ 1 ಮೈನಸ್ ಕಾಸ್ ಎ, ಇಲ್ಲಿ 1 ಮೈನಸ್ ಕಾಸ್ ಎ ಭಾಗಿಸು sine A, 1 plus cos A ಭಾಗಿಸು ಸೈನ್ ಎ. ಸೊ ಇಲ್ಲಿ ಏನಾಯಿತು? ಛೇದ ಸೈನ್ ಎ ಆಯಿತು, ಅಂಶದಲ್ಲಿ ಹಾಗೆ ಬರ್ಕೊಂಡೆ, cos A cos A cancel ಆಯಿತು, 2 ಭಾಗಿಸು sine A. 1 by sine ಅಂದರೆ ಯಾವ ರೀತಿ ಬರಿತೀವಿ? 1 by sine theta equal to cosec theta. ಹಾಗಾಗಿ ಉತ್ತರ ಬರದೆ ಬರೋ ಉತ್ತರ ಸಿಕ್ಕಿದೆ ನನಗೆ. ಹಾಗಾಗಿ LHS equal to RHS ಅಂತ ಬರಿಬೋದು. ಇದರಲ್ಲಿ ಅಥವಾ ಪ್ರಶ್ನೆ ಕೇಳಿದರೆ 1 ಭಾಗಿಸು ಸೆಕೆಂಟ್ ಎ ಮೈನಸ್ 1 ಪ್ಲಸ್ 1 by secant A plus 1 ಬರೋಬ್ಬರ್ 2 cosec A cot A ಅಂತ ಹೇಳ್ತಾ ಇದ್ದಾರೆ. ಮೊದಲಿಗೆ ಲೆಫ್ಟ್ ಹ್ಯಾಂಡ್ ಸೈಡ್ ತಗೊಳ್ಳೋಣ. ಇಲ್ಲಿ ಸೆಕೆಂಟ್ ಟೀಟಾ ಇದ್ದಲ್ಲಿ 1 ಬೈ ಕಾಸ್ ಅಂತ ಹಾಕೊಳ್ಳೋಣ. ಸೆಕೆಂಟ್ ಟೀಟಾ ಇದ್ದಲ್ಲಿ ಬಲಗಡೆನೂ ಹಾಗೆ ಸೆಕೆಂಟ್ ಏನಾದ್ರು ಇದ್ದರೆ 1 ಬೈ ಕಾಸ್ ಅಂತ ಹಾಕೋಬೋದು. 1 ಬೈ ಕಾಸ್ ಅಂತ ಹಾಕ್ಬಿಟ್ಟು ಇಲ್ಲಿ ಲಸ ತೆಗೆದ್ರೆ ಏನು ಬಂತಲ್ಲ, ಇದ್ರ ವ್ಯುತ್ಕ್ರಮ ಮಾಡಿದಾಗ ಅದು ಕಾಸ್ ಟೀಟಾ ಮೇಲೆ ಹೋಗುತ್ತೆ. ಸೊ ಇಲ್ಲೂ ಸಹ ಕಾಸ್ ಟೀಟಾ ಮೇಲೆ ಹೋಗುತ್ತೆ. ಸೊ ಇಲ್ಲಿ 1 minus cos A 1 plus cos A ಆಯಿತು. ಲಸ ತೆಗೆದಾಗ A square minus B square ಸೂತ್ರ ಬಳಸಿದಾಗ 1 square minus cos square A ಬಂತು. ನಂತರ ಸೈನ್ ಸ್ಕ್ವೇರ್ ಎ ಆಯಿತು. ಸೈನ್ ಸ್ಕ್ವೇರ್ ಎ ಆದಾಗ ಇಲ್ಲಿ ಕಾಸ್ ಎ ಉಳ್ಕೊಂಡಿದೆ. So cos by sine cot ಆಗ್ತದೆ into 1 by sine cot A plus ಗುಣಿಸು ಕೊಸೆಕ್ ಎ ಆಗುತ್ತೆ. 29ನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಆಗಿದೆ. 10 ನಿಮಿಷದಲ್ಲಿ ಆ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನು ಮಾಡಬೇಕು? ಮೊದಲು ಗಡಿಯಾರ ಅಂದರೆ ನಿಮ್ಗೆ ಗೊತ್ತೇ ಇದೆ, ವೃತ್ತಾಕಾರದಲ್ಲಿದೆ. ಸೊ ಅಲ್ಲಿ 10 ನಿಮಿಷ 14 ಮೀಟರ್ ಉದ್ದದ ನಿಮಿಷದ ಮುಳ್ಳು ಅಂತೆ ನೋಡಿ, 14 ಅಂತ ಬರ್ಕೊಂಡಿದ್ದೀನಿ. 10 ನಿಮಿಷದಲ್ಲಿ ನೋಡಿ, ಇಲ್ಲಿಗೆ ಇಲ್ಲಿವರೆಗೆ 5 ನಿಮಿಷ, ಇಲ್ಲಿಂದ ಇಲ್ಲಿವರೆಗೆ 10 ನಿಮಿಷ. ಅವ್ರು ಏನು ಮಾಡಿದ್ದಾರೆ ಈಗ ಇಲ್ಲಿ ಇದರ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ಹೇಳಿದರೆ ಕೋನ ಕೊಡಲೇ ಇಲ್ಲ, ನಿಮ್ಗೆ ಕೋನ ಬೇಕು. ಹಾಗಾಗಿ ನೀವೇನು ಮಾಡೋಣ, 360 ಡಿಗ್ರಿ ಅಂದರೆ 60 ನಿಮಿಷಕ್ಕೆ 360 ಡಿಗ್ರಿ ಆಗ್ತದೆ, 60 ಡಿಗ್ರಿಗೆ 360 ಡಿಗ್ರಿ ಆಗ್ತದೆ. ಹಾಗಾಗಿ 10 ನಿಮಿಷಕ್ಕೆ ಎಷ್ಟು ಡಿಗ್ರಿ ಆಗ್ತದೆ ನೋಡಿ, 60 ಹೋಯ್ತು 6 10 6 60 ಡಿಗ್ರಿ ಬಂತು ಉತ್ತರ. ಹಾಗಾಗಿ ಬಂದಂಥ ಟೀಟಾ ಬೆಲೆಯನ್ನು ಈ ಮುಳ್ಳು ಕ್ರಮಿಸಿದ ದೂರದ ವಿಸ್ತೀರ್ಣ ಅಂದರೆ ಏನಾಯಿತು, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಆಯಿತು. ಟೀಟಾ ಅಂತೂ ಸಿಕ್ಕಿದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ ಏನಿದೆ? ಟೀಟಾ ಭಾಗಿಸು 360 ಪೈ ಆರ್ ಸ್ಕ್ವೇರ್. ಇಲ್ಲಿ ಟೀಟಾ ಬೆಲೆಯನ್ನು ಹಾಕಿದಾಗ ನಮ್ಗೆ ಉತ್ತರ ಬರ್ತಾ ಇದೆ 102.66. ಇನ್ನೂ ಮುಗಿದಿಲ್ಲ. 10 ನಿಮಿಷದಲ್ಲಿ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಈಗಾಗಲೇ ಅವ್ರು ಹೇಳಿದ ಪ್ರಕಾರ ನಾವು ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡಿದ್ದೇವೆ. 29ನೇ ಪ್ರಶ್ನೆಯಲ್ಲಿ ಅಥವಾ ಪ್ರಶ್ನೆ ಏನಿದೆ, 20 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಮತ್ತು ಚತುರ್ಥಕದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ಅವರೀಗ ಕೋನವನ್ನು ಕೊಡಲಿಲ್ಲ. ನಮಗೆ ಕೋನ ಸೂತ್ರ ಗೊತ್ತಿದೆ, ಏನು? ಟೀಟಾ ಭಾಗಿಸು 360 ಗುಣಿಸು ಪೈ ಆರ್ ಸ್ಕ್ವೇರ್. ಹಾಗೆ ಕಂಸದ ಉದ್ದ ಸೂತ್ರನೂ ಗೊತ್ತಿದೆ, ಟೀಟಾ ಭಾಗಿಸು 360 ಗುಣಿಸು 2 ಪೈ ಆರ್ ಅಂತ. ವಿಸ್ತೀರ್ಣ ಅಂದರೆ ಪೈ ಆರ್ ಸ್ಕ್ವೇರ್ ಹಾಕೋದು, ಕಂಸದ ಉದ್ದ ಅಂದರೆ 2 ಪೈ ಆರ್ ಹಾಕೋದು. ಈಗ ಮೊದಲಿಗೆ ಏನು ಮಾಡಬೇಕು? ಚಿತ್ರ ಬಿಡಿಸ್ಬಿಟ್ಟು ಅರ್ಥ ಮಾಡ್ಕೊಳ್ಳೋಣ. 20 ಸೆಂಟಿಮೀಟರ್ ತ್ರಿಜ್ಯ ಅಂತ ಹೇಳಿದರೆ ಟೀಟಾ ಚತುರ್ಥಕ ಆದ್ದರಿಂದ ಒಂದು ಚತುರ್ಥಕ ಅಂದರೆ 90 ಡಿಗ್ರಿ ಟೀಟಾ. ಹಾಗಾಗಿ 90 ಭಾಗಿಸು 360 ಗುಣಿಸು 20 ಪೈ ಆರ್ ಸ್ಕ್ವೇರ್, 22 ಏಳಾಂಶ ಗುಣಿಸು 20 ಗುಣಿಸು 20. ಸೊ ಸುಲಭ ರೂಪಕ್ಕೆ ತಂದಾಗ ನಮಗೆ ಸಿಗ್ತಾ ಇದೆ 314.28 ಸೆಂಟಿಮೀಟರ್ ಸ್ಕ್ವೇರ್. ಇದು ವಿಸ್ತೀರ್ಣ ಆಯಿತು. ನೆಕ್ಸ್ಟ್ ಚತುರ್ಥಕದ ಸುತ್ತಳತೆ ಅಂತ ಹೇಳಿದ್ದಾರೆ. ಸುತ್ತಳತೆ ಅಂದರೆ ಈಗ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ OA, AB, BO, ಹಾಗಾಗಿ ಮೂರನ್ನು ಕೂಡಿಸ್ಕೋಬೇಕು. ಹಾಗಾಗಿ ಚತುರ್ಥಕದ ಸುತ್ತಳತೆ ಬರಬ್ಬ 2 ಆರ್ ಅಂದರೆ ಇಲ್ಲೂ 2 ಆರ್ ಅಂದರೆ 6 ಆರ್ ಕೂಡಿಸ್ಕೋಬೇಕು. 2 ಆರ್ ಬಂತು, ಪ್ಲಸ್ ಇದು ಕಂಸದ ಉದ್ದ. ಕಂಸದ ಉದ್ದ ಅಂದರೆ ಏನು? ಟೀಟಾ ಭಾಗಿಸು 360 ಗುಣಿಸು 2 ಪೈ ಆರ್. ಈ ಸೂತ್ರವನ್ನು ಹಾಕಿ ಸುಲಭ ರೂಪಕ್ಕೆ ತಂದುಬಿಟ್ರೆ ನಮ್ಗೆ ಉತ್ತರ ಬರ್ತಾ ಇದೆ 71.42 ಸೆಂಟಿಮೀಟರ್. 30ನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ ಪಿ ಬಿಂದುವು AB ರೇಖಾಖಂಡವನ್ನು ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ ಎಂಬುದನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಈಗ ಇಲ್ಲಿ ನೋಡಿ, ಎ ಮತ್ತು ಬಿ ಒಂದು ರೇಖಾಖಂಡ, ಇದರಲ್ಲಿ ಪಿ ಬಂದಿದೆ. ಅದು ಯಾವ ಅನುಪಾತದಲ್ಲಿ ವಿಭಾಗಿಸ್ತದೆ ಅಂದರೆ M1 M2 ಕಂಡುಹಿಡ್ಕೋಬೇಕಾಗಿ ನಾವು. ಹಾಗೆ ಏನು ಮಾಡೋಣ, ಫಸ್ಟಿಗೆ ಮೊದಲಿಗೆ ಇವೆರಡೂ ಬಿಂದುಗಳನ್ನು ಪಾಯಿಂಟ್ ಔಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಎ ಬಿಂದು ಯಾವುದಿದು? 0 6. ನೋಡಿ, ಇದು ಈ ಬಿಂದು 0 6. ಹಾಗೆ ಪಿ ಬಿಂದು ಯಾವುದಿದು? 2 2. ನೋಡಿ, ಇಲ್ಲಿ 2 2 ಇದೆ. ಹಾಗೆ ಬಿ ಬಿಂದು ಏನಾಯ್ತು ಈಗ? ಬಿ ಬಿಂದು 3 0 ಆಯಿತು. ಹಾಗಾಗಿ ಈಗ ಬಿಂದುಗಳೇನೋ ಸಿಕ್ತು, ಆದರೆ ಇಲ್ಲಿ ಭಾಗ ಪ್ರಮಾಣ ಸೂತ್ರದಂತೆ ಅನುಪಾತದಲ್ಲಿ ವಿಭಾಗಿಸ್ತದೆ. ಮಧ್ಯ ಬಿಂದು ಅಂತ ಏನು ಕೊಡಲಿಲ್ಲ. ಹಾಗಾಗಿ ಅನುಪಾತ M1 M2 ಹಾಗೆ ಇಟ್ಟುಬಿಟ್ಟೋಣ. ಉಳಿದೆಲ್ಲ ಬೆಲೆಗಳನ್ನು ಹಾಕೊಳ್ಳೋಣ. ಉಳಿದೆಲ್ಲ ಬೆಲೆ ಹಾಕೊಂಡಾಗ ಇಲ್ಲಿ ಮೊದಲನೇದಗೂ ಮೊದಲನೇದಕ್ಕೆ ಸಮ, ಎರಡನೇದು ಎರಡನೇದಕ್ಕೆ ಸಮ. ಹಾಗಾಗಿ ನಾನು ಈಗ ಮೊದಲನೇ ತಗೊಳ್ತಾ ಇದ್ದೀನಿ, ನನಗೆ M1 M2 ಬೆಲೆ ಸಿಗ್ತಾ ಇದೆ 2:1. ನೀವು ಬೇಕಾದರೆ ಇದನ್ನು ಹಾಕಿ ಚೆಕ್ ಮಾಡಿ, ಇದು ಸಹ M1 ಅನುಪಾತ M2 ಉತ್ತರ ಬರುತ್ತೆ.
ಇದಕ್ಕೆ ಅಥವಾ ಪ್ರಶ್ನೆಯಾಗಿ ಕೇಳಿದ್ದಾರೆ. ಎ ಬಿ ರೇಖಾಖಂಡವನ್ನು ಇಲ್ಲಿ ನೋಡಿ, ಇಲ್ಲಿ ಅನುಪಾತದಲ್ಲಿ ವಿಭಾಗಿಸ್ತದೆ ಅಂತ ಕೊಟ್ಟಿದ್ದಾರೆ. 1:2ರಲ್ಲಿ ವಿಭಾಗಿಸ್ತದೆ. ಹಾಗಾಗಿ ಆಂತರಿಕವಾಗಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವ ಬಿಂದು ಕಟ್ ಮಾಡ್ತಾ ಇದೆಯಲ್ಲ 1:2ರಲ್ಲಿ, ಆ ಬಿಂದುವನ್ನು ಕಂಡುಹಿಡಿಯಬೇಕು. ಸೇಮ್ ಇದು ಸಹ ಭಾಗ ಪ್ರಮಾಣ ಸೂತ್ರದ ಸಮಸ್ಯೆನೇ. ಮೊದಲಿಗೆ ಏನು ಮಾಡೋಣ, ಆ ಬಿಂದುವನ್ನು ನಾವಿಲ್ಲಿ ಗ್ರಾಫ್ನಲ್ಲಿ ನೋಡ್ಕೊಳ್ಳೋಣ. ನೋಡಿ, ಇದು ಎ ಬಿಂದು ಯಾವ್ದು ಬರ್ತಾ ಇದೆ? 2 ಮತ್ತು 5. ಹಾಗೆ ಬಿ ಬಿಂದು ಯಾವ್ದು ಬರ್ತಾ ಇದೆ? 5 ಮತ್ತು 2. ಹಾಗಾಗಿ ಎಕ್ಸ್ ಅಕ್ಷದ ಬಿಂದುವನ್ನು ಮೊದಲು ತಗೋಬೇಕು. ಹಾಗಾಗಿ ಯಾವುದೇ ಒಂದು ನಿರ್ದೇಶಾಂಕ ಬಿಂದು ಅಂದರೆ ಎಕ್ಸ್ ವೈ ನೆನ್ಪಿಟ್ಕೊಳ್ಳಿ. ಹಾಗೆ ಏನಾಯ್ತು ಈಗ, ಭಾಗ ಪ್ರಮಾಣ ಸೂತ್ರ ಉಪಯೋಗಿಸ್ಬಿಟ್ಟು M1 M2 ಅವರೇ ಕೊಟ್ಟಿದ್ದಾರೆ 1:2. ಸೊ ಬೆಲೆಯನ್ನು ಹಾಕ್ತಾ ಇದ್ದೀನಿ. ಬೆಲೆಯನ್ನು ಹಾಕಿದಾಗ ನನಗೆ ಉತ್ತರ ಬರ್ತಾ ಇದೆ 3 ಮತ್ತು 4 ಉತ್ತರವಾಗಿ ಬರ್ತಾ ಇದೆ. ಸೊ ಇದು ಮಧ್ಯದಲ್ಲಿ ವಿಭಾಗಿಸ್ತಾ ಇರೋ ಬಿಂದುವಿನ ನಿರ್ದೇಶಾಂಕಗಳು. 31ನೇ ಪ್ರಶ್ನೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಮೊದಲಿಗೆ ಏನು ಮಾಡಬೇಕು, ಚಿತ್ರ ಬಿಡಿಸ್ಕೋಬೇಕು. ವೃತ್ತದ ಮೇಲಿನ ಒಂದು ಬಿಂದುವಿನಲ್ಲಿ ಒಂದು ವೃತ್ತ ಬಿಡಿಸ್ಬಿಟ್ಟು ಓ ಕೇಂದ್ರವುಳ್ಳ ವೃತ್ತ, ಇದರಲ್ಲಿ ಪಿ ಸ್ಪರ್ಶ ಬಿಂದು, ಎಕ್ಸ್ ವೈ ಸ್ಪರ್ಶಕ, ಗೊತ್ತಾಯ್ತಾ? ಎಳೆದ ಸ್ಪರ್ಶಕವು ಅಂತ ಹೇಳ್ತಾ ಇದ್ದಾರೆ, ಎಕ್ಸ್ ವೈ ಸ್ಪರ್ಶಕ. ಈಗ ಇಲ್ಲೊಂದು ಸಾಧನೆಯ ಏನು ಮಾಡಬೇಕು, ಓ ಪಿ ಲಂಬ ಎಕ್ಸ್ ವೈ ಅಂತ ಸಾಧನೆ ಮಾಡಬೇಕು. ಯಾಕಂದರೆ ಇದು ಲಂಬವಾಗಿರ್ತದೆ. ಯಾವುದಕ್ಕೆ? ವೃತ್ತ ಕೇಂದ್ರದಿಂದ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರ್ತದೆ ಅಂತ ಗೊತ್ತಿದೆ. ಹಾಗಾಗಿ ಲಂಬ ಅಂತ ಸಾಧಿಸಬೇಕು. ಸ್ಪರ್ಶಕದ ಮೇಲೆ ಏನು ಮಾಡ್ತೀನಿ ಈಗ, ಓ ಪಿ ಸಮ ಓ ಆರ್ ಆಗುವಂತೆ ರಚಿಸಿ ಆರ್ ಕ್ಯೂ ಸೇರಿಸಿದೆ. ನೋಡಿ, ಓ ಪಿ ಸಮ ಓ ಆರ್ ಆಗಬೇಕು ಮತ್ತು ಆರ್ ಕ್ಯೂ ಸೇರಿಸಬೇಕು, ಓ ಆರ್ ಸೇರಿಸಿದೆ ಆಗಬೇಕು. ಇಷ್ಟು ಮಾಡ್ಕೊಂಡಾದ್ಮೇಲೆ ಈಗ ನಾನು ಏನು ಮಾಡ್ತಾಯಿದ್ದೀನಿ, ಓ ಪಿ ಸಮ ಓ ಆರ್, ಓ ಆರ್ ಚಿಕ್ಕದು ಓ ಕ್ಯೂ. ಯಾಕಂದರೆ ಓ ಕ್ಯೂ ಅಂದ್ರೇನು, O R plus R Q ಅಂದರೆ ಓ ಕ್ಯೂ. ಹಾಗಾಗಿ ಓ ಆರ್ ಏನಾಯಿತು, ಓ ಆರ್ ಮತ್ತು ಓ ಪಿ ಸಮ, ಆದರೆ ಓ ಕ್ಯೂ ಓ ಆರ್ಗಿಂತಲೂ ದೊಡ್ಡದು, ಓ ಆರ್ಗಿಂತಲೂ ಓ ಕ್ಯೂ ದೊಡ್ಡದು. ಹಾಗಾಗಿ ಓ ಪಿ ಸಹ ಓ ಕ್ಯೂಗಿಂತಲೂ ಚಿಕ್ಕದು, ಅಥವಾ ಓ ಪಿಗಿಂತ ಓ ಆರ್ ಓ ಕ್ಯೂ ದೊಡ್ಡದು. ಹಾಗಾಗಿ ಯಾವುದೇ ಒಂದು ರೇಖೆಗೆ ಇರುವ ವೃತ್ತ ಕೇಂದ್ರದಿಂದ ಸ್ಪರ್ಶಕಕ್ಕೆ ಇರುವ ಕನಿಷ್ಠ ದೂರವೇ ಲಂಬ ದೂರ. ಲಂಬ ದೂರ ಯಾವಾಗಲೂ ಅದು ಅತಿ ಸಮೀಪ ದೂರ ಆಗಿರುತ್ತೆ. ಹಾಗಾಗಿ ಇಲ್ಲಿ ಓ ಕ್ಯೂ ದೊಡ್ಡದು, ಓ ಪಿ ಚಿಕ್ಕದಾಗಿದೆ. ಹಾಗಾಗಿ ನಮ್ಮ ಪ್ರಕಾರ ಏನಿದು, ಕನಿಷ್ಠ ದೂರವೇ ಲಂಬ ದೂರ, ಆದ್ದರಿಂದ ಓ ಪಿ ಲಂಬ ಎಕ್ಸ್ ವೈ ಉತ್ತರ ಬರ್ತಾ ಇದೆ. 32ನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು 60ಕ್ಕೆ ಕೆಲವು ಪುಸ್ತಕಗಳನ್ನು ಕೊಳ್ಳುತ್ತಾನೆ. ಅವನು ಇದೇ ಹಣಕ್ಕೆ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿಯೊಂದು ಪುಸ್ತಕದ ಬೆಲೆ 1 ಕಡಿಮೆ ಆಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅವನು 5 ಪುಸ್ತಕವನ್ನು ಹೆಚ್ಚು ಕೊಡಬೇಕಿತ್ತು ಅಂಗಡಿಯವನು ಅಂತಲ್ಲ, ಇವನಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡ್ರೆ ಅಷ್ಟು ಕಡಿಮೆ ಆಗ್ತಿತ್ತು. 5 ಪುಸ್ತಕ ಜಾಸ್ತಿ ತಗೊಬಿಟ್ಟದಿದ್ರೆ ಕಡಿಮೆ ಆಗ್ತಿತ್ತು, ಅಂದರೆ ಅಷ್ಟು ಡಿಸ್ಕೌಂಟ್ ಆಗ್ತಿತ್ತು ಅಂತ. ಹಾಗಾಗಿ ಅವ್ರು ಏನು ಕೊಟ್ಟಿದ್ದಾರೆ ಅದನ್ನು ಸಮೀಕರಣ ರೂಪದಲ್ಲಿ ಬರ್ಕೊಳ್ಳೋದು ತಯಾರಿ ವಿಧಾನ ನೋಡ್ಕೊಳ್ಳೋಣ. ವಿದ್ಯಾರ್ಥಿ ಕೊಂಡ ಪುಸ್ತಕಗಳ ಸಂಖ್ಯೆ 60 ರೂಪಾಯಿ, ಹೌದಾ? ಸಾರಿ, ಪುಸ್ತಕಗಳ ಮೌಲ್ಯ ಬೆಲೆ ನಂತರ ಕೊಂಡ ಪುಸ್ತಕಗಳ ಸಂಖ್ಯೆ ಎಕ್ಸ್ ಆಗಿರಲಿ. ಹಾಗೆ ಪ್ರತಿ ಪುಸ್ತಕದ ಬೆಲೆ ಎಷ್ಟು ಅಂದರೆ 60 ಬಾಗಿಲೆ ಎಕ್ಸ್ ಆಗ್ತದೆ. ಹಾಗೆ ಅವನು ಏನು ಮಾಡ್ತಾನೆ, 5 ಪುಸ್ತಕ ಜಾಸ್ತಿ ತಗೊಂಡಿದ್ದರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದೇನಾಗ್ತದೆ, 60 ಭಾಗಿಸು ಎಕ್ಸ್ ಪ್ಲಸ್ 5 ಆಗುತ್ತೆ. ಈಗೇನಾಯಿತು, 60 ಭಾಗಿಸು ಎಕ್ಸ್ ಮೈನಸ್ 60 ಭಾಗಿಸು ಎಕ್ಸ್ ಪ್ಲಸ್ 5 ಬರೋಬ್ಬರ 1 ಬಂತು. ಇದರ ಲಸ ತೆಗೆದಾಗ ನೋಡಿ ಇಲ್ಲಿ ಇದನ್ನು ಇದಕ್ಕೆ ಇದನ್ನು ಇದಕ್ಕೆ ಗುಣಿಸ್ಕೋಬೇಕು. ಉತ್ತರ ಬರ್ತಾ ಇದೆ 300 ಭಾಗಿಸು ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್, ಎಕ್ಸ್ square plus 5 X ಬರೋಬ್ಬರ್ 300 ಬಂತು. ಹಾಗಾಗಿ ಇದು ಈ ವರ್ಗ ಸಮೀಕರಣವನ್ನು ಬಿಡಿಸಿಬಿಟ್ರೆ ನಮಗೆ ಎಕ್ಸ್ನ ಬೆಲೆ ಸಿಗ್ತಾ ಇದೆ ಮೈನಸ್ 20 15. ಹಾಗಾಗಿ ಮೈನಸ್ ಚಿಹ್ನೆ ಉಳ್ಳ ಉತ್ತರ ಯಾವುದಕ್ಕೂ ಉಪಯೋಗ ಇಲ್ಲದ ಕಾರಣ ನಾವು ಧನ ಪೂರ್ಣಾಂಕವನ್ನು ತೆಗೆದುಕೊಳ್ಳೋಣ 15. ಹಾಗಾಗಿ ವಿದ್ಯಾರ್ಥಿ ಕೊಂಡ ಪುಸ್ತಕಗಳ ಸಂಖ್ಯೆ 15 ಆಗಿದೆ. 33ನೇ ಪ್ರಶ್ನೆ, ಪಕ್ಕದ ಚಿತ್ರದಲ್ಲಿ ಎ ಬಿ ಸಿಗಳು ಕ್ರಮವಾಗಿ ಒ ಪಿ, ಒ ಕ್ಯೂ, ಒ ಸಿಗಳ ಮೇಲಿನ ಬಿಂದುಗಳಾಗಿವೆ. ಎ ಬಿ ಸಮಾಂತರ B P Q, A B ಸಮಾಂತರ ಪಿ ಕ್ಯೂ, ಎ ಸಿ ಸಮಾಂತರ PR, ಹಾಗೆ ಬಿ ಸಿ ಸಮಾಂತರ ಕ್ಯೂ ಆರ್ ಆಗಿದೆ. ಹಾಗಾಗಿ ಇದನ್ನು ಯಾವ ರೀತಿ ಬಿಡಿಸಬೇಕು? ಫಸ್ಟ್ ಮೊದಲಿಗೆ ನಮಗೇನು ಮಾಹಿತಿ ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. ಎ ಬಿ ಸಮಾಂತರ ಬಿ ಕ್ಯೂ ಅಂತ ಕೊಟ್ಟಿದ್ದಾರೆ, ಎ ಸಿ ಸಮಾಂತರ ಪಿ ಆರ್ ಕೊಟ್ಟಿದ್ದಾರೆ. ನಾವು ಸಾಧನೀಯ ಮಾಡಬೇಕಾಗಿರೋದು ಬಿ ಸಿ ಸಮಾಂತರ ಕ್ಯೂ ಆರ್ ಅಂತ. ಹಾಗಾಗಿ ಇಲ್ಲಿ ತ್ರಿಭುಜ ಪಿ ಒ ಕ್ಯೂನಲ್ಲಿ, ಪಿ ಒ ಕ್ಯೂ ಅಲ್ಲಿ ಬರುತ್ತೆ ನೋಡಿ, ಪಿ ಒ ಕ್ಯೂ ನೋಡಿ ಈ ತ್ರಿಭುಜ POQ, POQನಲ್ಲಿ ಏನಾಯಿತು, ಎ ಬಿ ಸಮಾಂತರ ಪಿ ಕ್ಯೂ ಅಂತ ಕೊಟ್ಟಿದ್ದಾರೆ. ಎ ಬಿ ಸಮಾಂತರ ಪಿ ಕ್ಯೂ ಆಗ್ಬಿಟ್ರೆ ಏನಾಯ್ತು ಈಗ, ಒ ಎ ಭಾಗಿಸು ಪಿ ಎ, ಒ ಬಿ ಭಾಗಿಸು ಬಿ ಕ್ಯೂ. ನೆಕ್ಸ್ಟ್ ತ್ರಿಭುಜ ಪಿ ಒ ಆರ್ನಲ್ಲಿ, ತ್ರಿಭುಜ ಪಿ ಒ ಆರ್ನಲ್ಲಿ ಏನಾಯ್ತು ಈಗ, ಎ ಸಿ ಸಮಾಂತರ ಪಿ ಆರ್ ಏನಿದೆ, ಎ ಸಿ ಸಮಾಂತರ ಪಿ ಆರ್ ಇದೆ. ಹಾಗಾಗಿ ಥೇಲ್ಸ್ನ ಪ್ರಮೇಯದಂತೆ ಏನಾಗ್ತದೆ, ಒ ಸಿ ಭಾಗಿಸು ಸಿ ಆರ್, ಹೌದಾ, ಒ ಎ ಭಾಗಿಸು ಎ ಪಿ. ನೋಡಿ ಒ ಎ ಭಾಗಿಸು ಪಿ ಎ, ಒ ಸಿ ಭಾಗಿಸು ಆರ್ ಸಿ ಅಂತ ಬರೆದಿದ್ದಾರೆ. ಈಗ ನಾವೇನು ಮಾಡೋಣ, ಸಮೀಕರಣ 1 2 ತಗೊಳ್ಳೋಣ. ತಗೊಂಡ್ಬಿಟ್ಟು ಏನು ಅಂತ ಬರೋಣ, ಸಮ ಅಲ್ವಾ, ಅವೆರಡು ಸಮ ಇರೋದ್ರಿಂದ O B by O Q ಸಮ, ಇದಕ್ಕೆ O C by R C ಸಮ. ಬರೆದಾಗ ನಮ್ಗೆ ಉತ್ತರ ಬರ್ತಾ ಇದೆ ನೋಡಿ, O B by O C, O B by B Q, O C by C R ಅಂದಮೇಲೆ ಏನಾಯಿತು, ಬಿ ಸಿ ಸಮಾಂತರ ಕ್ಯೂ ಆರ್ ಅಂದಂಗೆ ಆಯಿತು. ಕಾರಣ ಥೇಲ್ಸ್ನ ವಿಲೋಮ ಪ್ರಮೇಯದಂತೆ. ಧನ್ಯವಾದಗಳು.